ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ ಹನ್ನೆರಡು ಶ್ರೀ ಛಾಯಾದೇವಿ ಬಿ ಎಡ್ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳಿಂದ ನಡೆದ ಬೀದಿ ನಾಟಕ ಪ್ರದರ್ಶನ ಸಂದರ್ಭದಲ್ಲಿ ದೇವರಾಜ ಸಂಚಾರಿ ಠಾಣೆಯ ವತಿಯಿಂದ ಸಂಚಾರಿ ನಿಯಮ ಮತ್ತು ರಾಷ್ಟ್ರೀಯ ರಸ್ತೆ ಸಪ್ತಾಹದ ಪಾಂಪ್ಲೆಟ್ಸ್ಗಳನ್ನು ಹಂಚಿ ರಸ್ತೆ ನಿಯಮಗಳ ಕುರಿತು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ದೇವರಾಜ ಸಂಚಾರಿ ಠಾಣೆಯ ಇನ್ಸ್ಪೆಕ್ಟರ್, ಕಾಲೇಜಿನ ಪ್ರಾಂಶುಪಾಲರು, ಪ್ರಾಧ್ಯಾಪಕರುಗಳು, ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು.
ಮೂರು ಜನ ಟ್ರಿಪಲ್ ರೈಡಿಂಗ್ ಯಾರು ಓಡಾಡಬೇಡಿ, ಹೆಲ್ಮೆಟ್ ಇಲ್ಲದೆ ಓಡಾಡಬೇಡಿ.
ರಾಮು, ಫೋಟೋ ಬರ್ಲಿ.
ಡಿ ಎಲ್ಲು ಇನ್ಸೂರೆನ್ಸು ಇಲ್ಲದೆ ಇದ್ದ ಗಾಡಿಗಳನ್ನ ತಗೊಂಡು ಹೋದ್ರೆ ಇನ್ಸೂರೆನ್ಸ್ ಯಾರು ಆರ್ ಸಿ ಓನರ್ ಇರ್ತಾರೆ ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ರೂಲ್ಸ್ನ ಫಾಲೋ ಮಾಡಿ. ನಾವು ಕೊಟ್ಟರೆ ಪಾಂಪ್ಲೆಟ್ಸ್ಗಳನ್ನ ಓದಿದ್ರೆ ಡೀಟೇಲ್ಸ್ ಇದೆ.
ಪೇರೆಂಟ್ಸ್ಗೆ ತೊಂದರೆ ಆಗುತ್ತೆ. ನೀವು ಗಾಡಿ ಓಡಿಸ್ತೀರಾ, ಪೇರೆಂಟ್ಸ್ಗೆ ತೊಂದರೆ ಆಗುತ್ತೆ. ಪೇರೆಂಟ್ಸ್ಗೆ ಜೈಲ್ ಶಿಕ್ಷೆ ಆಗಿರೋದು ಪೇಪರ್ಗಳಲ್ಲಿ, ಟಿವಿಗಳಲ್ಲಿ ನೋಡಿದೀರಾ.
ಮೇಯ್ನ್ ಆಗಿ ಪ್ರಾಬ್ಲಮ್ ಆಗೋದು ಆರ್ ಸಿ ಓನರ್ ಯಾರಿರ್ತಾರೆ ಪೇರೆಂಟ್ಸ್ ಅವರಿಗೆ.
ಅಂಡರ್ ಏಜು ಗಾಡಿ ಓಡಿಸ್ಬಾರ್ದು.
ಮತ್ತೆ ಮೈನರ್ ಇರೋರು ಯಾರು ಗಾಡಿ ಓಡ ಓಡ್ಸಕ್ ಹೋಗ್ಬೇಡಿ, ಅದು ತುಂಬಾ ತೊಂದರೆ ಆಗುತ್ತೆ ನಿಮಗೆ.
ಕಂಪಲ್ಸರಿ ಮುಂದೆಯವರು ಹಿಂದೆಯವರು ಹೆಲ್ಮೆಟ್ ಕಂಪಲ್ಸರಿ. ಮುಂದೆ ಮತ್ತೆ ಹಿಂದೆ ಹೆಲ್ಮೆಟ್ ಯೂಸ್ ಮಾಡಿ. ಹೆಲ್ಮೆಟ್ಗೆ ಚಿನ್ ಸ್ಟಾಪ್ ಹಾಕಿ. ಇಲ್ಲ ಆಕ್ಸಿಡೆಂಟ್ ಆದ್ರೆ ಹೆಲ್ಮೆಟ್ ಚಿನ್ ಸ್ಟಾಪ್ ಹಾಕಿಲ್ಲ ಅಂದ್ರೆ ಅದು ಬಿದ್ದೋದ್ರೆ ತಲೆಗೆ ಏಟ್ಬಿಡುತ್ತೆ. ದಯವಿಟ್ಟು ರೂಲ್ಸ್ ಫಾಲೋ ಮಾಡಿ. ಡಿ ಎಲ್ ಇಟ್ಕೊಂಡು, ಇನ್ಸೂರೆನ್ಸ್ ಇಟ್ಕೊಂಡು, ಎಲ್ಲ ಫಿಟ್ನೆಸ್ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಗಾಡಿ ಓಡಿಸಿ. ಮತ್ತೆ ಗಾಡಿ ಕಂಡೀಷನ್ ಇರಬೇಕು. ಇವೆಲ್ಲ ಅನುಕೂಲಗಳು ನೋಡ್ಕೊಂಡು ಗಾಡಿ ಓಡಿಸ್ಬೇಕು. ದಯವಿಟ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ನಿಮ್ಮ ಜೀವನ ಮತ್ತೆ ಬೇರೆಯವ್ರ ಜೀವನ ಉಳಿಸಿ ಅಂತ ಕೇಳ್ಕೊತೀವಿ ಮಕ್ಕಳ ಈ ಮೂಲಕ.
Thank you sir, ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ಸರ್.
ಬಹಳ ಅರ್ಥಪೂರ್ಣವಾಗಿ ಇವತ್ತು ದಿನಾಚರಣೆಗೆ ನಮ್ಮ ಸಂಚಾರಿ ಪೊಲೀಸ್ ನಿರೀಕ್ಷಕರು ಕೂಡ ಈ ಒಂದು ಜಾಗೃತಿಯನ್ನ, ಈ ಒಂದು ಸಂಚಾರಿ ನಿಯಮಗಳ ಜಾಗೃತಿಯನ್ನು ಮೂಡಿಸಿದ್ದಾರೆ.
ಹಾ ಸರ್,
ಹಾಗೆ ಈ ಕಾಲೇಜಿನ ವತಿಯಿಂದ, ಮೈಸೂರಿನ ನಾಗರಿಕ ವತಿಯಿಂದ ಆರಕ್ಷಕ ನಿರೀಕ್ಷಕರು, ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯ ಧನ್ಯವಾದಗಳು. Thank you for awareness program sir.
thank you, thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.